ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ವಿನೀತ್. ಇದೀಗ ಹೆಡ್ಲೈನ್ಸ್. ಕನ್ನಡವೆಂದರೆ ಇವರಿಗೆ ಬಹಳ ಅಭಿಮಾನ. ಪ್ರತಿ ರಾಜ್ಯೋತ್ಸವಕ್ಕೂ ಉಚಿತ ಲಘು ಉಪಹಾರ ಸೇವೆ. ಪುಟ್ಟ ಹೋಟೆಲ್ ಇದ್ದರೂ ದೊಡ್ಡ ಮನಸ್ಸುಳ್ಳ ಅಮ್ಮಿ ಅಣ್ಣ. ಮೂಡುಬಿದ್ರೆ ನಿವಾಸಿಯಲ್ಲಿ ಬೆಳೆದ ಹವ್ಯಾಸ 15 ವರ್ಷಗಳಿಂದ ಜಾರಿಯಲ್ಲಿದೆ ಇವರ ಪ್ರಯಾಸ. ವಸ್ತು ಸಂಗ್ರಹದ ಈ ಹವ್ಯಾಸಕ್ಕೆ ಸಾಕ್ಷಿ ಇವರದ್ದೇ ನಿವಾಸ. ಆಳ್ವಾಸ್ ಕಾಲೇಜಿನ ಪಿಜಿ ಸೆಮಿನಾರ್ ಸಭಾಂಗಣದಲ್ಲಿ ಸ್ನಾತಕೋತ್ತರ ಸಮಾಜ ಕಾರ್ಯ ವಿಭಾಗದ ವತಿಯಿಂದ ಸೋಷಿಯಲ್ ವರ್ಕ್ ಫೋರಂ ಉದ್ಘಾಟನಾ ಮತ್ತು ಅತಿಥಿ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಸಿದ್ದಕಟ್ಟೆ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಅಜಕಳ್ಳ ಭಟ್ ಮಾತನಾಡಿ, ಸಮಾಜ ಕಾರ್ಯ ಎಂಬುದು ಸಮಾಜದೊಂದಿಗೆ ತೊಡಗಿಕೊಂಡು ನಡೆಸುವ ಕಾರ್ಯ ಎಂದರು. ಇದರೊಂದಿಗೆ ವಿದ್ಯಾರ್ಥಿಗಳಿಗೆ ಸಮಾಜ ವಿಜ್ಞಾನ ಸಂಶೋಧನಾ ಕ್ರಮಗಳ ಮತ್ತು ವಿಷಯಗಳ ಕುರಿತು ಮಾಹಿತಿ ಹಂಚಿಕೊಂಡರು.
ಸೋಷಿಯಲ್ ಸೈನ್ಸಸ್ ಅಲ್ಲಿ ಆಗುವ ರಿಸರ್ಚ್ ಇದೆಯಲ್ಲ, ಎಸ್ಪೆಷಲಿ ನೀವು ಸೋಷಿಯಲ್ ವರ್ಕ್ ಅಂದರೆ ಸೊಸೈಟಿ ಒಳಗೆ ವರ್ಕ್ ಮಾಡುವವರಿಗೆ ಮಾಡಬೇಕಾದವರು. ಕೆಲವೊಮ್ಮೆ ಬೇರೆ ಸೋಷಿಯಲ್ ಸೈನ್ಸಸ್ ಅಲ್ಲಿ ರಿಸರ್ಚ್ ಮಾಡುವವರಿಗೆ ಒಂದು ಚಾನ್ಸಸ್ ಇದೆ. They can sit at the top of ivory tower, ದಂತಗೋಪುರದಲ್ಲಿ ಕೂತ್ಕೊಂಡು ಸಂಶೋಧನೆಯನ್ನು ಮಾಡುವ ಅವಕಾಶ ಕೂಡ ಇದೆ, ಕೆಲಸ ಮಾಡುವ ಅವಕಾಶ ಕೂಡ ಇದೆ. ಆದರೆ ಸೋಷಿಯಲ್ ವರ್ಕ್ ಅಂದರೆ ಸೊಸೈಟಿಯ ಒಳಗೆ ಕೆಲಸ ಮಾಡೋದ್ರಿಂದ ನಿಮಗೆ ಇದು ಗೊತ್ತಿರಬೇಕು. ನಮ್ಮ ಸ್ವಂತಿಕೆ ಇಲ್ಲದಿದ್ದಾಗ ಏನಾಗ್ತದೆ ಅಂದರೆ, ನಾವು ಎಷ್ಟೋ ವಿಷಯಗಳನ್ನು ವಿದೇಶಿ ಸಂಶೋಧಕರು ಮಾಡಿದ ಸಂಶೋಧನೆಯನ್ನು ಬಾರೋ ಮಾಡ್ತೇವೆ.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್, ಆಡಳಿತಾಧಿಕಾರಿ ಬಾಲಕೃಷ್ಣ ಶೆಟ್ಟಿ ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ನರ್ಸಿಂಗ್ ಸಭಾಂಗಣದಲ್ಲಿ ಫಿಸಿಯೋಥೆರಪಿ ಮತ್ತು ಅಲೈಡ್ ಹೆಲ್ತ್ ಸೈನ್ಸ್ ವಿಭಾಗದ ವಿದ್ಯಾರ್ಥಿಗಳಿಗೆ ಅಭಿವಿನ್ಯಾಸ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಉಡುಪಿಯ ಡಾಕ್ಟರ್ ಎ.ವಿ. ಬಾಳಿಗ ಸಮೂಹ ಸಂಸ್ಥೆಗಳ ನಿರ್ದೇಶಕ ಮತ್ತು ಮನೋವೈದ್ಯ ಡಾಕ್ಟರ್ ಪಿ.ವಿ. ಭಂಡಾರಿ ಮಾತನಾಡಿ, ಆಳ್ವಾಸ್ ಸಂಸ್ಥೆ ವಿದ್ಯಾರ್ಥಿಗಳ ಹಿತಕ್ಕಾಗಿ ರೂಪಿಸಿರುವ ಸವಲತ್ತುಗಳ ಕುರಿತು ಪ್ರಶಂಸಿಸಿದರು ಮತ್ತು ಅವುಗಳನ್ನು ಬಳಸಿಕೊಳ್ಳುವಂತೆ ಸೂಚಿಸಿ, ಸಹಾಯವನ್ನು ಪಡೆಯುವುದು ದೌರ್ಬಲ್ಯದ ಸಂಕೇತವಲ್ಲ, ಬದಲಿಗೆ ಸದೃಢತೆಯ ಸಂಕೇತ ಎಂದು ತಿಳಿಹೇಳಿದರು.
Don't shy away from taking help. Taking help is not a sign of weakness, it's a sign of strength. See, just imagine, had I not taken help from my friend, had I not taken the help at the right time, I would not have been standing in front of you today.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಆರೋಗ್ಯ ಕೇಂದ್ರದ ಸ್ತ್ರೀ ಮತ್ತು ಪ್ರಸೂತಿ ತಜ್ಞೆ ಡಾಕ್ಟರ್ ಹನಾ ಶೆಟ್ಟಿ, ಫಿಸಿಯೋಥೆರಪಿ ಕಾಲೇಜಿನ ಪ್ರಾಂಶುಪಾಲ doctor Shama Shetty, allied health ಸೈನ್ಸ್ನ ಪ್ರಾಂಶುಪಾಲ ಡಾಕ್ಟರ್ ಶಂಕರ್ ಶೆಟ್ಟಿ ಮತ್ತು ಆಡಳಿತ ಅಧಿಕಾರಿ ಹೇಮಂತ್ ಉಪಸ್ಥಿತರಿದ್ದರು.
ಆಳ್ವಾಸ್ ಕಾಲೇಜಿನ ಕುವೆಂಪು ಸಭಾಂಗಣದಲ್ಲಿ ಬಿಬಿಎ ವಿಭಾಗದ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮತ್ತು ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಐಸಿಎಐ ಮಂಗಳೂರು ವಿಭಾಗದ ನಿಕಟಪೂರ್ವ ಅಧ್ಯಕ್ಷ ಎಸ್.ಎಸ್. ನಾಯಕ್ ಮಾತನಾಡಿ, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಕೇವಲ ಪರೀಕ್ಷೆಗಳಿಗಾಗಿ ತರಬೇತಿ ನೀಡದೆ ಜೀವನದ ಪರೀಕ್ಷೆಗಳಿಗಾಗಿ ತಯಾರಿಸುತ್ತದೆ. ಆಳ್ವಾಸ್ನಿಂದ ಗೌರವ ಪಡೆದುಕೊಳ್ಳುತ್ತಿರುವುದು ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಹೆಮ್ಮೆಯ ವಿಚಾರ ಎಂದರು.
All other institutions, they prepare students for exams, and Alva's, they prepare students for life exam. So getting respect from your own institution, Alva's, really it is a pride and proud feeling for you.
2023ರಲ್ಲಿ BBA ಪದವಿಯಲ್ಲಿ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಾದ ಭೂಮಿಕಾ ಮತ್ತು ಎಂ ಸೌಮ್ಯರನ್ನು ಸನ್ಮಾನಿಸಲಾಯಿತು. ಆಳ್ವಾಸ್ ಕಾಲೇಜಿನ ಆಡಳಿತಾಧಿಕಾರಿ ಬಾಲಕೃಷ್ಣ ಶೆಟ್ಟಿ, ಬಿಬಿಎ ವಿಭಾಗದ ಮುಖ್ಯಸ್ಥೆ ಸುರೇಖಾ ರಾವ್, ಉಪನ್ಯಾಸಕಿ ಪ್ರಜ್ಞಾ ಎಸ್ಬಿ ಉಪಸ್ಥಿತರಿದ್ದರು. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಇಎಸ್ಐಸಿ ನಿಗಮ ಮತ್ತು ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ಕಾಲೇಜಿನ ಡಾಕ್ಟರ್ ವಿಎಸ್ ಆಚಾರ್ಯ ಸಭಾಂಗಣದಲ್ಲಿ ನಿಧಿ ಆಪ್ಕೆ ನಿಕಟ್ 2.0 ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆಯ ಮಂಗಳೂರು ಆಯುಕ್ತ ಎಪಿ ಉನ್ನಿಕೃಷ್ಣ ಭವಿಷ್ಯ ನಿಧಿ ಯೋಜನೆ ಕುರಿತು ಮಾತನಾಡಿ, ಯೋಜನೆಯ ಹಣ ಬಳಕೆಯ ಕುರಿತು ಸಲಹೆಗಳನ್ನು ನೀಡಿದರು.
ನಮ್ಮ ಸಂಬಳದಿಂದ ಕಡಿತ ಆಗಿ ಹೋಗ್ತದೆ. 12%, 10% ಹೀಗೆಲ್ಲ ಬೇರೆ ಬೇರೆ ಇದಕ್ಕೆ ಬೇರೆ ಬೇರೆ ಉಂಟು. 12% ಸಾಮಾನ್ಯವಾಗಿ ಕಡಿತ ಆಗ್ತದೆ ಸಂಬಳದಲ್ಲಿ. ಅದಕ್ಕೆ ಅಷ್ಟೇ ಹಣವನ್ನು ನಿಮ್ಮ ಉದ್ಯೋಗಪತಿಗಳು ಸೇರಿಸ್ತಾರೆ. ಒಂದಷ್ಟು ಅಂಶವನ್ನು ನಮ್ಮ ಭವಿಷ್ಯ ಇದಕ್ಕೆ ರಿಟೈರ್ಮೆಂಟ್ಗೆ ಸಂಬಂಧಪಟ್ಟು ಅದು ಅದಕ್ಕೆ ಬೇರೆ ಜಮೆ ಆಗ್ತಾ ಉಂಟು.
ಕಾರ್ಯಕ್ರಮದಲ್ಲಿ ಇಎಸ್ಐಸಿ ಸಾಮಾಜಿಕ ಭದ್ರತಾ ಅಧಿಕಾರಿ ನಾರಾಯಣಸ್ವಾಮಿ, ಇಪಿಎಫ್ಒ ಪ್ರಾದೇಶಿಕ ಸಮಿತಿಯ ಸದಸ್ಯ ವಿಶ್ವನಾಥ್ ಶೆಟ್ಟಿ, ಆಳ್ವಾಸ್ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ, ಸಂಸ್ಥೆಯ ಮುಖ್ಯ ಹಣಕಾಸು ಅಧಿಕಾರಿ ಶಾಂತಾರಾಮ್ ಕಾಮತ್, ಮಾನವ ಸಂಪನ್ಮೂಲ ಅಧಿಕಾರಿ ಭರತ್ ರಾಯ್ ಇದ್ದರು. Alva's Centre for Wellness and Training ಆಶ್ರಯದಲ್ಲಿ ಹೊಸದಾಗಿ ಆರಂಭವಾದ ವೆಲ್ನೆಸ್ ಕೇಂದ್ರ ಕೊಠಡಿ ಉದ್ಘಾಟನಾ ಸಮಾರಂಭ ಹಾಗೂ ಬಡೀಸ್ ಮೂವ್ಮೆಂಟ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ಉಡುಪಿಯ ಎವಿ ಬಾಳಿಗ ಆಸ್ಪತ್ರೆ ಮನೋವೈದ್ಯ ಡಾಕ್ಟರ್ ಪಿವಿ ಭಂಡಾರಿ ಉದ್ಘಾಟಿಸಿ ಮಾತನಾಡಿ, ಮಾನಸಿಕ ಆರೋಗ್ಯ ತಜ್ಞರ ಕುರಿತು ಪದಬಳಕೆಯಲ್ಲಾಗುತ್ತಿರುವ ಭಿನ್ನತೆಯ ಪರಿಕಲ್ಪನೆಯನ್ನು ವಿವರಿಸಿದರು.
Psychiatry is
In fact, when I started my practice, they used to put the word Manasika Roga Tajnaru. I used to change it and say Manasika Arogya Tajnaru. But how much ever we try, public will always say it is Manasika Roga Tajnaru. In the sense, I am more recognized as a illness specialist, not wellness specialist. Let me be very frank. So what is this difference between illness and wellness? Probably it holds good today for today's theme.
ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಆಳ್ವಾಸ್ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ ಪ್ರತಿಜ್ಞಾವಿಧಿ ಬೋಧಿಸಿದರು.
I promise to check in regularly, to offer encouragement and remind each other that we are not alone.
ಕಾರ್ಯಕ್ರಮದಲ್ಲಿ ವೆಲ್ನೆಸ್ ತರಬೇತಿ ಕೇಂದ್ರದ ನಿರ್ದೇಶಕಿ ಡಾಕ್ಟರ್ ದೀಪಾ ಕೊಠಾರಿ, IQAC ಸಂಯೋಜಕಿ ಡಾಕ್ಟರ್ ಮೂಕಾಂಬಿಕಾ GS, ಸ್ನಾತಕೋತ್ತರ ಮನಃಶಾಸ್ತ್ರ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಆಡ್ರಿ ಪಿಂಟೋ, ಕಾಲೇಜಿನ ಮೌಲ್ಯಮಾಪಕ ಕುಲಸಚಿವ ನಾರಾಯಣ್ ಶೆಟ್ಟಿ ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಕುವೆಂಪು ಸಭಾಂಗಣದಲ್ಲಿ ಸಂಸ್ಕೃತ ವಿಭಾಗ ಮತ್ತು ಪ್ರಜ್ಞಾ ಜಿಜ್ಞಾಸ ವೇದಿಕೆ ಸಂಯುಕ್ತಾಶ್ರಯದಲ್ಲಿ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಶ್ರವಣ ಸಪ್ತಾಹ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ನಡೆಯಿತು. ಕಾರ್ಯಕ್ರಮದಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ ಮಾತನಾಡಿ, ವಾಲ್ಮೀಕಿ ರಾಮಾಯಣ ವಿಚಾರಗಳನ್ನು ವಿದ್ಯಾರ್ಥಿಗಳು ಅಳವಡಿಸಿಕೊಳ್ಳುವ ಅಗತ್ಯವಿದೆ ಎಂದರು.
ಇಡೀ ಬೇರೆ ಬೇರೆ ಜನ ಎಷ್ಟು ಜನ ಬಂದರು, ಎಂತೆಂತ ಮಾತಾಡಿದ್ರು, ಅದೆಲ್ಲ ನೀವು ಕೇಳಿದ್ರಿ. ಇವತ್ತು ನೀವುಗಳು ಕೂಡ ಆ ಸೈನಿಕರಾಗಿ ನಿಮ್ಮ ನಿಮ್ಮ ಶಾಲೆ ಆಗಲಿ, ನಿಮ್ಮ ಕಾಲೇಜ್ ಆಗಲಿ, ನಿಮ್ಮ ಬೇರೆ ಬೇರೆ ಸೆಕ್ಷನ್ಸ್ ಆಗಲಿ, BCom, BBM, BA, BA ಮಕ್ಕಳು, ನೀವುಗಳು BCA ಮಕ್ಕಳು, ಹಾಗೆಯೇ ಎಲ್ಲ ಮಕ್ಕಳಿಗೆ ಕೂಡ ಪ್ರೇರಣೆ ತುಂಬಿಸಿ.
ಕಾರ್ಯಕ್ರಮದಲ್ಲಿ doctor Girish Chandra, Umakant Bhat, doctor TK Ravindran, doctor P Narayan Shetty ಉಪಸ್ಥಿತರಿದ್ದರು. ವಿದ್ಯಾಗಿರಿಯ ಡಾಕ್ಟರ್ VS ಆಚಾರ್ಯ ಸಭಾಂಗಣದಲ್ಲಿ ಆಳ್ವಾಸ್ ಕಾನೂನು ಕಾಲೇಜಿನ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ, ಕಾನೂನು ವಿದ್ಯಾರ್ಥಿಗಳು ಸತ್ಯ ಮತ್ತು ನ್ಯಾಯಪರರಾಗಿರಬೇಕು, ನ್ಯಾಯದ ಅಗತ್ಯ ಎಲ್ಲೆಡೆ ಇದ್ದು ಅದನ್ನು ಕಾಯುವ ಹೆಚ್ಚಿನ ಹೊಣೆ ಕಾನೂನು ವಿದ್ಯಾರ್ಥಿಗಳದ್ದು ಎಂದು ತಿಳಿಸಿದರು.
ನನ್ನ ಮಗನೇ ಆದರೂ ಕೂಡ ನಿರ್ವಿವಾದವಾದಂಥ ನ್ಯಾಯವನ್ನು ಕೊಡಬೇಕೆಂಬ ಒಂದು ಧೋರಣೆ ನಮ್ಮ ಭಾರತೀಯ ನ್ಯಾಯಶಾಸ್ತ್ರದಲ್ಲಿ ಇದೆ. ಅಂಥ ನ್ಯಾಯಶಾಸ್ತ್ರವನ್ನು ಪಡೆದಂಥ ನಾವೆಲ್ಲ ಭಾಗ್ಯವಂತರು ಅಂತೇಳಿ ಇವತ್ತು ನಾವು ಹೇಳಬೇಕಾಗ್ತದೆ. ಅಂಥ ಜಡ್ಜ್, ನೀವು ಅನೇಕರು ಜಡ್ಜ್ಗಳಾಗ್ತೀರಿ ನಾಳೆ. ಆದ್ದರಿಂದ ಇದೆಲ್ಲ ನೀವು ಚಾನ್ಸಸ್ ಇದೆ, ಬಟ್ ಚಾನ್ಸಸ್ ಇದ್ದ ಮೇಲೆ ಅಲ್ಲಿ ಯಾಕೆ ಹೋಗ್ತೀರಿ ಅಂತೇಳಿ ತಿಳ್ಕೊಂಡಾಗ ಮಾತ್ರ ಆ ಚಾನ್ಸನ್ನು ನೀವು ಕೂಡ ಗಿಟ್ಟಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ.
ಕಾರ್ಯಕ್ರಮದಲ್ಲಿ ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ, ಕಾನೂನು ಕಾಲೇಜಿನ ಪ್ರಾಂಶುಪಾಲ ಮಹಾಂತೇಶ್ PS, Mulki Moodbidri ಶಾಸಕ ಉಮಾನಾಥ್ ಎ ಕೋಟ್ಯಾನ್ ಹಾಗೂ ಇನ್ನಿತರ ಅತಿಥಿ ಗಣ್ಯರು ಉಪಸ್ಥಿತರಿದ್ದರು. ಆಳ್ವಾ ಸ್ನಾತಕೋತ್ತರ ವಿಭಾಗದ ವತಿಯಿಂದ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಅಭಿವಿನ್ಯಾಸ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ ಮಾತನಾಡಿ, ದೇಶದಲ್ಲಿ ಕೇವಲ 12% ಮಕ್ಕಳು ಮಾತ್ರ ಸ್ನಾತಕೋತ್ತರ ಪದವಿ ಪಡೆಯುತ್ತಿದ್ದಾರೆ. ಇದರಿಂದ ಮುಂದಿನ ವರ್ಷಗಳಲ್ಲಿ ಸ್ನಾತಕೋತ್ತರ ಪದವಿ ಶಿಕ್ಷಣದಲ್ಲಿ ಆಗಬಹುದಾದ ಸಂಭಾವ್ಯ ಬದಲಾವಣೆಗಳ ಕುರಿತು ತಿಳಿ ಹೇಳಿದರು.
And you have to do justice. That's why we are running this course. That's the reason why expose yourself as much as possible. It's not just about farewell and enjoyments. It's also about taking responsibility. Understand, only 12% of my country is getting into postgraduate education. Today, if you take education lightly, your followers also, the people who are going to come after you, are going to take education lightly.
ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಕುರಿಯನ್, ಆಡಳಿತಾಧಿಕಾರಿ ಬಾಲಕೃಷ್ಣ ಶೆಟ್ಟಿ, ಪರೀಕ್ಷಾಂಗ ಕುಲಸಚಿವ ಡಾಕ್ಟರ್ ನಾರಾಯಣ್ ಶೆಟ್ಟಿ ಹಾಗೂ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು. ಇದೀಗ ಆಳ್ವಾಸ್ ನ್ಯೂಸ್ ಟೈಮಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಕನ್ನಡ ಭಾಷೆ ಎಂದರೆ ಎಲ್ಲರಿಗೂ ಅಭಿಮಾನ ಇದ್ದೇ ಇರ್ತದೆ. ಕನ್ನಡ ರಾಜ್ಯೋತ್ಸವ ಪ್ರತಿಯೊಬ್ಬ ಕನ್ನಡಿಗನಿಗೂ ಕೂಡ ಸಂಭ್ರಮ. ಶಾಲೆಗಳಲ್ಲಿ, ಸಂಸ್ಥೆಗಳಲ್ಲಿ ವಿವಿಧ ರೀತಿಯ ಕನ್ನಡ ದಿನವನ್ನು ಆಚರಿಸುತ್ತಾರೆ. ಆದರೆ ಇಲ್ಲೊಬ್ಬರು ಕನ್ನಡ ರಾಜ್ಯೋತ್ಸವದ ಮೇಲೆ ತಮಗಿರುವ ಅಭಿಮಾನ ಗೌರವವನ್ನು ವಿಶೇಷ ರೀತಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ಯಾರಿವರು, ಏನಿವರ ವಿಶೇಷತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಜೀವನದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಹವ್ಯಾಸ ಇರುತ್ತದೆ. ಸಾಮಾನ್ಯವಾಗಿ ಕೆಲವರಿಗೆ ಯಕ್ಷಗಾನ, ನಾಟಕದಂತಹ ಹವ್ಯಾಸವಾದರೆ ಇನ್ನು ಕೆಲವರಿಗೆ ಕಂಬಳ, ಜಾನಪದ ಕಲೆಯ ಹವ್ಯಾಸ. ಆದರೆ ಇಲ್ಲೊಬ್ಬರು ವಿಭಿನ್ನವಾದ ಹವ್ಯಾಸವೊಂದನ್ನ ಮೈಗೂಡಿಸಿಕೊಂಡಿದ್ದಾರೆ. ಹೌದು, ಕನ್ನಡ ರಾಜ್ಯೋತ್ಸವದಂದು ಉಚಿತವಾಗಿ ತಿಂಡಿ ತಿನಿಸುಗಳನ್ನ ನೀಡುತ್ತಾ ಸುತ್ತಲಿನ ಪರಿಸರಕ್ಕೆ ಅಮ್ಮಿ ಅಣ್ಣನೆಂದೇ ಪರಿಚಿತರಾದವರು ರಘುವೀರ ಮಿಜಾರ್. ಇವರು ಮಿಜಾರು ಗೋಪಾಲಕೃಷ್ಣ ದೇವಸ್ಥಾನದ ಮುಂಭಾಗದಲ್ಲಿ ಶ್ರೀಕೃಷ್ಣ ಎಂಬ ಪುಟ್ಟದಾದ ಹೋಟೆಲೊಂದನ್ನು ನಡೆಸುತ್ತಿದ್ದಾರೆ.
ಇಲ್ಲಿ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಎದುರುಗಡೆ ಶ್ರೀಕೃಷ್ಣ ಹೋಟೆಲ್ ನಡೆಸ್ತಾ ಇದ್ದೇನೆ. ತುಂಬ ವರ್ಷದಿಂದ ಕನ್ನಡ ರಾಜ್ಯೋತ್ಸವ ದಿವಸ ಒಂದು ದಿನ ಚಾ ತಿಂಡಿ ಫ್ರೀ ಗ್ರಾಹಕರಿಗೆಲ್ಲ ಕೊಡ್ತಾ ಇದ್ದೇವೆ. ಹಾಗೆಯೇ ಬಂದ ಗ್ರಾಹಕರೆಲ್ಲ ನಮ್ಮನ್ನು ನೋಡಿ ಸಂತೋಷ ಪಡ್ತಾ ಇದ್ದಾರೆ. ನನಗೂ ಖುಷಿಯಾಗುತ್ತೆ ಅವರನ್ನು ನೋಡಿ.
25 ವರ್ಷಗಳ ಹಿಂದೆ ಮೈಸೂರಿನ ಹೋಟೆಲ್ ಒಂದರಲ್ಲಿ ಕೆಲಸ ಮಾಡುತ್ತಿದ್ದ ಅಮ್ಮಿಯಣ್ಣ ಮರಳಿ ಊರಿಗೆ ಬಂದು ಹೋಟೆಲೊಂದನ್ನು ಪ್ರಾರಂಭಿಸುತ್ತಾರೆ. ಬಳಿಕ ಕನ್ನಡ ರಾಜ್ಯೋತ್ಸವದಂದು ಸರಿಸುಮಾರು 10ರಿಂದ 15 ವರ್ಷಗಳಿಂದ ತಮ್ಮದೇ ಆದಾಯದಿಂದ ಎಲ್ಲ ಬಗೆಯ ತಿನಿಸನ್ನು ಗ್ರಾಹಕರಿಗೆ ಉಚಿತವಾಗಿ ಕೊಡುವ ಮೂಲಕ ಕನ್ನಡ ನಾಡು ನುಡಿಗೆ ತಮ್ಮ ಸೇವೆ ಸಲ್ಲಿಸುತ್ತಾ ಬರುತ್ತಿದ್ದಾರೆ.
ಅಂದರೆ ಕನ್ನಡ ರಾಜ್ಯೋತ್ಸವ ದಿನ ನವೆಂಬರ್ 1ರಂದು ಎಲ್ಲ ಯಾವುದೇ ನೀವು ತಿಂಡಿ ತೀರ್ಥ ತಿಂದರೂ ಆಹಾರ ಉಚಿತ, ಯಾವುದೇ ಚಾರ್ಜ್ ತಗೊಳ್ಳೋದಿಲ್ಲ ಅವರು. ಇದು ಹೆಚ್ಚಾಗಿ ಯಾರಿಗೂ ಗೊತ್ತಿರುವುದಿಲ್ಲ, ಬಂದವರಿಗೆ ಯಾರ ಹತ್ರ ತಗೊಳ್ಳೋದಿಲ್ಲ ದುಡ್ಡು, ಎಷ್ಟು ಬೇಕಾದರೂ ತಿಂದು ಹೋಗ್ಬೋದು. ಹಾಗೆ ಅವರ ಒಂದು ಕನ್ನಡ ಅಭಿಮಾನ, ಅವರ ಕನ್ನಡ ಪ್ರೇಮಕ್ಕೆ ನಾವು ಮೆಚ್ಚಲೇಬೇಕು.
ಇವರ ಪರಿಶುದ್ಧವಾದ ಕನ್ನಡ ನಾಡು ನುಡಿಯ ಪ್ರೀತಿಯನ್ನು ಜಿಲ್ಲಾ ಮಟ್ಟದ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ನೇತಾಜಿ ಬ್ರಿಗೇಡ್ ಮೂಡುಬಿದಿರೆಯಂತಹ ಸಂಘ ಸಂಸ್ಥೆಗಳು ಗುರುತಿಸಿ ಗೌರವ ಸಲ್ಲಿಸಿದ್ದಾರೆ.
ಹೆಚ್ಚು ಶಿಕ್ಷಣ ಏನು ಅವರು ಪಡೆದದ್ದಿಲ್ಲ, ಆದರೆ ಅವರು ಪಡೆದಿರುವಂತಹ ಅನುಭವ ಶಿಕ್ಷಣ ಏನಿದೆ, ಬದುಕಿನ ಶಿಕ್ಷಣ ಏನಿದೆ, ಅದು ಪದವೀಧರರಿರ್ಬೋದು, ಸ್ನಾತಕೋತ್ತರ ಪದವೀಧರರಿರ್ಬೋದು, ದೊಡ್ಡ ದೊಡ್ಡ ಡಿಗ್ರಿಗಳನ್ನು ಪಡೆದವರಿಗೆ ಒಂದು ಮಾದರಿ ಅಂತ ಹೇಳುವುದಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ಈ 10-15 ವರ್ಷಗಳಿಂದ ಇವರು ಏನು ಸೇವೆಯನ್ನು ಮಾಡ್ಕೊಂಡು ಬರ್ತಿದ್ದಾರೆ, ಒಂದಿಷ್ಟು ಪ್ರಚಾರವನ್ನು ಕೂಡ ಬಯಸದೆ, ನಾವೇನಾದರೂ ವಿಷಯ ಗೊತ್ತಾಗಿ ಅದನ್ನು ಕೇಳಲಿಕ್ಕೆ ಹೋದಾಗಲೂ ಕೂಡ ಕ್ಯಾಮರಾದ ಮುಂದೆ ಬರುವುದಿರ್ಬೋದು, ಮಾಹಿತಿಗಳನ್ನು ಕೊಡೋದಿರ್ಬೋದು, ಅವು ಮಾತ ಬುಡ್ಚಿ ಅದೆಲ್ಲ ಬೇಡ, ನಾನು ಅದನ್ನು ಪ್ರಚಾರಕ್ಕೋಸ್ಕರ ಮಾಡಿಲ್ಲ ಎನ್ನುವಂಥ ಒಂದು ಮುಗ್ಧ ಮನಸ್ಸಿನ ಅಮ್ಮಿಯಣ್ಣನ ಸೇವೆ ನಿಜಕ್ಕೂ ಕೂಡ ಒಂದು ಮಾದರಿ ಸೇವೆ ಅಂತ ಹೇಳಲಿಕ್ಕೆ ಬಹಳ ಇಷ್ಟ ಆಗ್ತಾ ಇದೆ.
ಇವರ ನಿಸ್ವಾರ್ಥ ಕನ್ನಡ ಅಭಿಮಾನ ಹೀಗೆ ಮುಂದುವರಿಯಲಿ ಹಾಗೂ ಕನ್ನಡಾಂಬೆಯ ಮೇಲಿನ ಪ್ರೀತಿಗೆ ಇವರು ಮಾಡುವ ಕೆಲಸ ಇನ್ನಷ್ಟು ಮಂದಿಗೆ ಮಾದರಿಯಾಗಲಿ ಎನ್ನುವುದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ರಾಹುಲ್ ಆರ್ ಜೊತೆ ಗೌತಮಿ ಶೆಟ್ಟಿ, ಆಳ್ವಾಸ್ ನ್ಯೂಸ್ ಟೈಮ್, ಮಿಜಾರ್.
ಇದೀಗ ಆಳ್ವಾಸ್ ನ್ಯೂಸ್ ಟೈಮಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಕಾಲ ಉರುಳಿದಂತೆ ಹಳೆಯ ವಸ್ತುಗಳು ಮೌಲ್ಯವನ್ನು ಕಳೆದುಕೊಳ್ಳುತ್ತವೆ. ಆದರೆ ಮೂಡುಬಿದ್ರೆ ಈ ನಿವಾಸಿ ಸಂಗ್ರಹಿಸಿರುವ ಸುಮಾರು 100 ವರ್ಷಗಳ ಹಳೆಯ ವಸ್ತುಗಳು ಇಂದು ಮಾರುಕಟ್ಟೆಯಲ್ಲಿ ಐಷಾರಾಮಿ ಬೆಲೆ ಹೊಂದಿದ್ದು, ಇವರ ವಸ್ತು ಸಂಗ್ರಹಣೆಯ ಆಸಕ್ತಿ ಇನ್ನೂ ಕುಗ್ಗಿಲ್ಲ. ಹಾಗಾದರೆ ಯಾರಿವರು? ಈ ಸ್ಟೋರಿ ನೋಡ್ಕೊಂಬರೋಣ ಬನ್ನಿ.
ಸಮಯ ಕಳೆದಂತೆ ಹಲವು ವಸ್ತುಗಳು ನೆನಪಿನ ಐತಿಹ್ಯಗಳ ಪಟ್ಟಿಗೆ ಸೇರಿಬಿಡುತ್ತವೆ. ಅವುಗಳನ್ನು ಜೋಪಾನವಾಗಿ ಕಾದಿಟ್ಟರೆ ಮಾತ್ರ ಮುಂದಿನ ಯುವ ಪೀಳಿಗೆಗೆ ಕಾಣಸಿಗುತ್ತವೆ. ಇಂತಹುದೇ ಕೆಲಸವನ್ನ ಅನನ್ಯ ಆಸಕ್ತಿಯಿಂದ ಆರಂಭಿಸಿದ ತೇಜಸ್ ಶೆಟ್ಟಿಯವರು ತಮ್ಮ ಮುಂದಿನ ಪೀಳಿಗೆಗೆ ಚಿಕ್ಕ ವಸ್ತು ಸಂಗ್ರಹಾಲಯವನ್ನೇ ಬಳುವಳಿಯಾಗಿ ನೀಡಿದ್ದಾರೆ.
ಮೂಲತಃ ಮೂಡುಬಿದಿರೆ ನಿವಾಸಿಯಾದ ತೇಜಸ್ ಶೆಟ್ಟಿಯವರು ಸುಮಾರು 15 ವರ್ಷಗಳ ಹಿಂದೆಯಿಂದ ಈ ಸಂಗ್ರಹಣಾ ಕಾರ್ಯ ನಿರ್ವಹಿಸುತ್ತಾ ಬರುತ್ತಿದ್ದಾರೆ. ಈಗ ಈ ಆಸಕ್ತಿಯು ಕಿರು ಮ್ಯೂಸಿಯಂನ ರೂಪ ಪಡೆದಿದೆ. ಸುಮಾರು 150 ವರ್ಷಗಳ ಹಳೆಯ ಪಿಯಾನೋದಿಂದ ಹಿಡಿದು ಗಡಿಯಾರ ಮತ್ತು ವಿಂಟೇಜ್ ಕಾರುಗಳನ್ನು ಇವರು ಸಂಗ್ರಹಿಸಿದ್ದಾರೆ.
ನಾವು ಮನೆಯಲ್ಲಿ ಜರ್ಮನಿ ಕ್ಲಾಕ್ಸ್ ಹಾಗೂ ಅಮೆರಿಕ ಕ್ಲಾಕ್ಸ್ ಕೂಡ ಇದೆ, ಅನ್ಸೋನಿಯಾ ಕ್ಲಾಕ್ಸ್ ಕೂಡ ಇದೆ. ಸೊ ಇದೆಲ್ಲ ಬ್ಯಾಟ್ರಿಯಲ್ಲಿ ನಡೆಯುವುದಲ್ಲ, ಇದೆಲ್ಲ ಕೀಗಳಿಂದ, ಈ ಥರನೇ ಕೀಗಳಿಂದ ನಡೆಯುವಂಥದ್ದು. ಎಲ್ಲ ರನ್ನಿಂಗ್ ಕಂಡೀಷನಲ್ಲಿ ಇದೆ ಹಾಗೂ ಎಲ್ಲ 100 ವರ್ಷ ಹಳೆಯ ಕಾಲದ ಗಡಿಯಾರಗಳಾಗಿವೆ.
ತೇಜಸ್ ಶೆಟ್ಟಿ ಮನೆಯೊಳಗಡೆ ಕಾಲಿಡುತ್ತಿದ್ದಂತೆ ಗಡಿಯಾರಗಳ ಗಂಟನಾದವು ನಮಗೆ ಸ್ವಾಗತದ ಅನುಭವವನ್ನ ನೀಡುತ್ತದೆ. ಅವುಗಳ ಪಾಳೆಯದಲ್ಲಿ ಅಮೆರಿಕ, ಜರ್ಮನಿ ಸೇರಿದ ದೇಶಗಳ ಗಡಿಯಾರಗಳು ಇದ್ದು, ವಿಶೇಷವೇನೆಂದರೆ ಇವುಗಳು ಕೀಲಿಕೈ ಚಾಲಿತ ಯಂತ್ರಗಳು ಎಂಬುದು. ಇನ್ನೊಂದೆಡೆ ಇಂದಿಗೂ ತಮ್ಮ ಭ್ರಮಣೀಯ ಕಾರ್ಯವನ್ನು ಚಾಲ್ತಾಯಿಸಿರುವುದು. ಇದನ್ನು ಬೇಕಾದರೆ ತೇಜಸ್ ಅವರ ಆಸಕ್ತಿಯ ಫಲ ಎನ್ನಬಹುದು. ಇವುಗಳಲ್ಲಿ ಜರ್ಮನಿಯ ಡಚ್ ಗಡಿಯಾರ 80 ವರ್ಷ ಹಳೆಯದಾಗಿದ್ದು ಭಾರವನ್ನು ಆಧರಿಸಿ ಚಲಿಸುತ್ತದೆ. ವಿಶೇಷವೇನೆಂದರೆ ಹುಣ್ಣಿಮೆ, ಅಮಾವಾಸ್ಯೆ ದಿನಗಳನ್ನು ಈ ಗಡಿಯಾರ ಸೂಚಿಸಬಲ್ಲದು. ಅಮೆರಿಕದ ಎನ್ಸೋನಿಯಾ ಗಡಿಯಾರ, ಇದಕ್ಕೆ ಡಚ್ ಗಡಿಯಾರ ಎಂಬ ಹೆಸರೂ ಉಂಟು. ಇದು 150 ವರ್ಷಗಳ ಹಳೆಯದಾಗಿದ್ದು ಇದರಲ್ಲಿ ದಿನಾಂಕವನ್ನು ನೋಡಬಹುದು. ಹೀಗೆ ಇವರ ಸಂಗ್ರಹದಲ್ಲಿರುವ ಒಂದೊಂದು ಗಡಿಯಾರಕ್ಕೂ ಒಂದೊಂದು ವಿಶೇಷ. ಇನ್ನು ಇವರು ಸಂಗ್ರಹಿಸಿದ ವಾಹನಗಳ ಸಾಲಿನಲ್ಲಿ 1956ರ AJS, 1962ರ ಲಾಂಬ್ರೇಟಾ, 1973ರ ಜಾವಾ ಮತ್ತು 1970ರ ಮರ್ಸಿಡೀಸ್ ಸೇರುತ್ತವೆ. ಇವರ ಮನೆಯಲ್ಲಿನ 150 ವರ್ಷಗಳ ಹಿಂದಿನ ಪಿಯಾನೋ ಇಂದಿಗೂ ತನ್ನ ಸುಮಧುರ ಕಂಠಸಿರಿಯ ಮಧುವನ್ನು ಉಣಬಡಿಸುತ್ತಾ ಸಾಗುತ್ತಿದೆ.
ಮುಂದಿನ ಪೀಳಿಗೆಗೆ ತಮ್ಮ ನೆನಪುಗಳನ್ನು ಸಂಗ್ರಹಿಸಿ ನೀಡುತ್ತಿರುವ ತೇಜಸ್ ಅವರ ಆಸಕ್ತಿಗೆ ಜನರ ಮೆಚ್ಚುಗೆ ದೊರೆಯಲಿ ಎಂಬುವುದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ವಿನೀತ್ ಜತೆ ನಾರಾಯಣ ಭಟ್, ಆಳ್ವಾಸ್ ನ್ಯೂಸ್ ಟೈಮ್, ಮೂಡುಬಿದಿರೆ.
ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.